ಕರ್ನಾಟಕ ರಾಜ್ಯ ನೇಕಾರ ಸಮುದಾಯ ಒಕ್ಕೂಟ ವತಿಯಿಂದ ಇಂದು ಗಾಂಧಿ ಭವನದಲ್ಲಿ ಜಾತಿ ಗಣತಿಯ ವಿಶೇಷ ಸಭೆ ನೇಕಾರ ಸಮುದಾಯಗಳ ಮಠಾಧೀಶರ ಉಪಸ್ಥಿತಿಯಲ್ಲಿ ಜಾತಿ ಗಣತಿ ಬಿಡುಗಡೆ ಮಾಡಲಾಯಿತು. ನೇಕಾರ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷ ಬಿಎಸ್ ಸೋಮಶೇಖರ್ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಡಿ ಲಕ್ಷ್ಮೀನಾರಾಯಣ್ ಮತ್ತು ದೇವರಾಜ ಅರಸು ನಿಗಮ ಮಂಡಳಿ ಅಧ್ಯಕ್ಷ ಕೀರ್ತಿ ಗಣೇಶ್, ನೇಕಾರ ಸಮುದಾಯದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಹಮ್ಮಿಕೊಂಡಿದ್ದೀರಾ ಇವತ್ತು? ಏನು ಸರ್ ಇವತ್ತು?
ಅದೇ ಜಾತಿ ಗಣತಿ ನಾವು ಸರ್ವೆ ಮಾಡೋದಕ್ಕೆ ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಕಾರ್ಯಕ್ರಮ ಹಾಕ್ಕೊಂಡಿದ್ದೇವೆ. ಹಿಂದೆ ರಾಜ್ಯ ಸರ್ಕಾರವು 2015, 14, 15ರಲ್ಲಿ ಜಾತಿ ಗಣತಿ ಸರ್ವೆ ಮಾಡಿ ಮೊನ್ನೆ ತಾನೇ ಬಿಡುಗಡೆ ಮಾಡಿದೆ. ಜಾತಿ ಗಣತಿ ಮಾಡಿರೋದ್ರಲ್ಲಿ ಸರ್ಕಾರಕ್ಕೆ ನಾನು ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಆದರೆ ಜಾತಿ ಗಣತಿ ಮಾಡಿರೋದು ನಮ್ಗೆ ಅಸಮಾಧಾನ ಇದೆ. ಆದ್ದರಿಂದ ನಮ್ಮ ಇಡೀ ನೇಕಾರ ಸಮುದಾಯವು ರಾಜ್ಯದಲ್ಲಿ 55ರಿಂದ 60 ಲಕ್ಷ ಜನಸಂಖ್ಯೆ ಇದ್ದಾವೆ. ಅದನ್ನು ನಾವು ಇಡೀ ರಾಜ್ಯದಲ್ಲಿ ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ನಾವು ಸಂಘಟನೆ ಮಾಡಿ ನಾವು ಜಾತಿ ಗಣತಿನ ನಾವು ಒಂದು ಆ್ಯಪ್ ಮುಖಾಂತರ, ಮ್ಯಾನ್ಯಲ್ ಇರ್ಬೋದು, ಆ್ಯಪ್ ಮುಖಾಂತರ ನಾವು ಒಂದು ಸಂಗ್ರಹಿಸಿ ನಾವು ಸರ್ಕಾರಕ್ಕೆ ಸಲ್ಲಿಸೋದಿದ್ದೇವೆ.